ತುಂಬಿದೆ
हा, प्ले ब्लॅक एक बर.
ಸಂಡಸ್
हम्म हा हा.
ತುಂಬೇವಿಲ್ಲ ನೋಡು ನೋಡಿ ನೀರು.
आतापर्यंत पाऊण किलो पाणी भरलाय.
ಎರಡು ಬಾಂಡೆ ತಿಕ್ಕದ್ರಾಗ ಹೋಗೇ ಬಿಡ್ತಾವ ನೀರು.
ए पिल्लू, आणि ते बाथरूम मधलं बी भर एकच बकेट.
दीड किलो दीड किलो बकेट भरलाय आता तर.
ಏ ದೀಡ್ ಕಿಲೋ ಮಾರ್ಯಾವನಿ ನೀರೇನು ಕಿಲೋ ಮ್ಯಾಗ ತುಂಬ್ತೀಯ? ದೀಡ್ ಕಿಲೋ ತುಂಬ್ಯಾನ. ಯಾವ ಫ್ರೆಂಡ್ಸ್ ನಮಗಂತ್ರಿ ನೀರಿಂದ ಏನು ಕೇಳಕ್ ಹೋಗ್ಬೇಡ್ರಿ ಫ್ರೆಂಡ್ಸ್.
आले बघ, आत्ता फास्ट आले.
ಒಂದ್ ಅರ್ಧ ಅರ್ಧ ತಾಸು ಬಿಡಕತ್ತಾರ್ರಿ ಸಾಯಂಕಾಲ. ಎಲ್ಲರೂ ನೀರಿಂದ ಹಾದಿ ನೋಡ್ಕೋತ ಕುಂತಿರ್ತಾರ. ಒಮ್ಮೆ ನೀರ್ ಬಂದ್ಬಿಟ್ಟೆನ ಮತ್ತೆ ಎಲ್ಲರಿಗೂ ನೀರ್ ಬೇಕ್ರಿ ಫ್ರೆಂಡ್ಸ್. ಯಾರಿಗ್ ಬೇಡ ಹೇಳ್ರಿ ನೀರ? ಇಂಥ ಮನಿಗೊಳಗ ನೀರ್ ಇರ್ಲಿ ಕೆಲಸ ಅನ್ನಲ್ಲ. ಎಂತ ಮನಿ ಇದ್ರು ನೀರ್ ಬೇಕಾ ಬೇಕು ಮನುಷ್ಯನ ಜನ್ಮಿಗೆ. ಆದ್ರೆ ಇಷ್ಟು ಇಷ್ಟು ನೀರ್ನೇ ಮಾಡ್ತೀನಿ ಬಿಡ್ತೀನಿ ಅನ್ನಂಗಿಲ್ಲ. ಒಂದ್ ಸ್ವಲ್ಪ ಎಲ್ಲ ಗಲೀಜಿದ್ರೆ ಒರ್ಸಬೇಕು, ಮಾಡಬೇಕು. ಇವೆಲ್ಲ ಟಾಯ್ಲೆಟ್ಗಳು ಮನ್ಯಾಗ ಇರ್ತಾವು, ಸ್ವಲ್ಪ ನೀರ್ ಹಾಕಬೇಕು ಹೆಚ್ಚಿಗೆ. ಇಟ್ಟು ಇಟ್ಟು ನೀರಾಗಿ ಬರ್ತೀನಿ ಅನ್ನಂಗಿಲ್ಲ, ಏನಿಲ್ಲ. ಸ್ವಲ್ಪ ಸ್ವಲ್ಪ ನೀರಾಗಿ ಟಾಯ್ಲೆಟ್ದಾಗ ಎದ್ದು ಬಂದೀವಿ ಅಂದ್ರೆ ಅವತ್ತಿನ ದಿನ ಮನ್ಯಾಗ ಕುಂದ್ರಬಾರ್ದು, ಒಟ್ಟು ಉಬ್ಬಿ ಸಾಯ್ಬೇಕು. ಆ ಥರ ಎಲ್ಲ ಪರಿಸ್ಥಿತಿಗಳು. ಏನ್ ಮಾಡೋದ್ರಿ, ಒಂದಿನ ಒಂದ್ ಒಂದಿನ ಒಂದ್ ಒಂದಿನ ಒಂದ್ ಜನ್ಮಿಗೆ ಇದ್ದ ಇರ್ತಾವ. ಅದೇ ಹೇಳ್ತೀನಿಲ್ಲ ನಾನು, ನಾವ್ ಯಾವತ್ತಕ್ಕೂ ಇದೊಂದ್ ಬರ್ತಾ ಇದೊಂದ್ ಸಿಗುತ್ತಾ, ಇದು ಸಿಕ್ತು ಇದು ಸೊಲ್ಯೂಷನ್ ಬಾಯ್ತಪ್ಪ ಲೈಫ್ ಅಲ್ಲಿ ಆರಾಮ ಆತಂತ ಅನ್ಕೊಳಂಗೇ ಇಲ್ಲ. ಸಣ್ಣ ಪುಟ್ಟ ಬರ್ತಾವು, ಬಟ್ ಅವೇ ಜಾಸ್ತಿ ತಲೆ ತಿಂತಾವ ನೋಡ್ರಿ.
भरला.
ನೀರಿಂದೊಂದು ಭಾಳ ಐರನ್ ನಡ್ಬಿಟ್ಟೈತಿ. ಅದಕ್ಕ ನೀರ್ ಜಸ್ಟ್ ಬಂದ್ ಪುರ್ಸತ್ಕಿಲ್ಲ ಅಂದ್ರೆ ಭಾಂಡೆ ತಿಕ್ಬಿಟ್ಟೇನ್ರಿ. ಇಲ್ಲಿ ಸಿಂಕಿನ್ಯಾಗ ಒಂಥರ ಸಣ್ಣ ಹುಳ ಜಾಗ ಚಲೋ ಬಿಡ್ತಾವು, ಡಾ ಸೊಳ್ಳೆ ಆತಾವು, ಒಂದು ಕಂಫರ್ಟಬಲ್ ಅನ್ಸಂಗಿಲ್ಲ ಫ್ರೆಂಡ್ಸ್. ಅದಕ್ಕಂತೇಳಿ ಇದು ಇಷ್ಟು ಬಾಂಡೆ ತಿಕ್ಕಿನಿ, ಈಗಿನ ಊಟ ಮಾಡ್ಬೇಕಾ. ಯಜಮಾನ್ರು ಇನ್ನೂ ಬರೋರದಾರ, ಬಂದಿಲ್ಲ ಫ್ರೆಂಡ್ಸ್. ಸೊ ಓಕೆ, ಆಮೇಲೆ ಸಿಗ್ತೀವಿ ಫ್ರೆಂಡ್ಸ. ಹಾಗೇನೆ ಪೇಮೆಂಟ್ ಆಯ್ತು ರೀ, ಎರಡು ತಿಂಗಳಿಗೆ ಪೇಮೆಂಟ್ ಆಯಿತು. ಭಾಳ ಆಲಿಕಂದ್ರೂ ಸ್ವಲ್ಪನಾದ್ರೂ ಆಗೈತಿ, ಖುಷಿ ಐತದು. ಯಜಮಾನ್ರಿಗೆ ರೊಕ್ಕ ಹಾಕಿದ್ದೆ ನಾನು, ಫೋನ್ಪೇ ಮಾಡಿದ್ದೆ. ಮಕ್ಕಳಿಗೆ ಏನಾದರೂ ಸ್ವಲ್ಪ ತಿಂಡಿ ತೊಗೊಂಬರ್ರಿ ಅಂತೇಳಿ ದಾಲ್ ಕಿಚಡಿ ತೊಗೊಂಡು ಬಂದಾರ. ಮತ್ತು ವೆಜ್ ಬಿರಿಯಾನಿ ಹೇಳಿದ್ದೆ ನೋಡಿರಿ. ನಮಗೂ ಒಂದು ಸ್ವಲ್ಪ ಇಷ್ಟ ಆದರೂ ಬೇಕಲ್ರಿ ಜೀವನಕ್ಕೆ. ಮೊದ್ಲು ಭಾಳ ಹುಚ್ಚಿ ಥರ ಮಾಡಿಬಿಟ್ಟೀನಿ ರೀ ನನ್ನ ಲೈಫನ್ನು. ಹೆಂಗೆಂಗೋ ಇರಬೇಕಾಗಿದ್ದ ಲೈಫನ್ನು ಹೆಂಗೆಂಗೋ ಮಾಡ್ಕೊಂಬಿಟ್ಟೀನಿ ನಾನು, ಕೈಯಾರೆ ನಾ ಮಾಡ್ಕೊಂಡೀನಿ. ಅದಕ್ಕೆ ಇವಾಗ ಯಾರಿಗೂ ಏನೂ ಹೇಳಕ್ಕೆ ಬರೋಂಗಿಲ್ಲ. ಸೊ ನಮ್ಮ ಖುಷಿನೂ ಕೂಡ ನಾವು ನೋಡ್ಕೋಬೇಕು. ಬರೀ ಅಮೌಂಟ್ ಉಳಿಸ್ಬೇಕು, ಜೀವನ್ದಾಗ ಬೇಕು. ರೊಕ್ಕಿಗೆ ನಾವು ಬೆಲೆ ಕೊಟ್ರೆ ನಮಗೊಂದು ಟೈಮಿನ್ಯಾಗ ಆ ರೊಕ್ಕ ನಮ್ಮನ್ನು ಕಾಯ್ತೈತಿ, ಸುಳ್ಳಲ್ಲ ಅದು ಮಾತು. ಆದ್ರೆ ನಾವು ಹತ್ತು ರೂಪಾಯಿ ದುಡಿದ್ರೂ ಎರಡು ರೂಪಾಯಿ ಏನಾದರೂ ಕೂಡ ನಾವು ಈ ಕಡೆ ಖರ್ಚರ ಮಾಡಿರಿ, ಈ ಕಡೆ ಉಳ್ಸರ ಉಳಿಸ್ರಿ.
ಹತ್ತು ರೂಪಾಯಿಗೆ ಹತ್ತು ರೂಪಾಯಿನೂ ಉಳಿಸ್ಬಾರ್ದು, ಹತ್ತು ರೂಪಾಯಿಗೆ ಹತ್ತು ರೂಪಾಯಿನೂ ಹಾಳು ಮಾಡಬಾರ್ದು. ಅದ್ರೊಳಗೆ ಒಂದು ಎಪ್ಪತ್ತು ಪರ್ಸೆಂಟ್ ಉಳಿತಾಯ ಮಾಡಿದ್ರು ಒಂದು ಮೂವತ್ತು ಪರ್ಸೆಂಟ್ ಅಂದ್ರೆ ಏಟಕ್ಕೆ ನಾವು ಹತ್ತು ರೂಪಾಯಿ ದುಡಿತೀವಿ ಅಂದ್ರೆ ಒಂದು ರೂಪಾಯಿ ನಾವು ಖರ್ಚು ಮಾಡ್ಕೋಬೇಕು ನೋಡಿರಿ ನಮ್ಮ ಸಂಬಂಧ ನಾವು. ಇಷ್ಟು ಹೇಳ್ತೀನಿ. ಇದು ದಾಲ್ ಕಿಚಡಿ ಫಿಲನ್ ಫೇವ್ರೇಟ್ ರೀ. ಇದು ವೆಜ್ ಬಿರಿಯಾನಿ. ಸೊ ಬರ್ರಿ, ಯಜಮಾನ್ರು ಕೊಟ್ಟು ಹೋಗ್ಯಾರ, ಈಗ ಎಷ್ಟೊತ್ತಿಗೆ ಬರ್ತಾರೆ ಗೊತ್ತಿಲ್ಲ. ಸೊ ಅವ್ರಿಗೆ ಇನ್ನೂ ಸ್ವಲ್ಪ ಅನ್ನ ಐತ್ರಿ, ಶೇಂಗಾ ಸಾರು ಐತಿ, ರೊಟ್ಟಿ ಅದಾವು, ಮೊಸರುನೇ ಐತಿ. ಈ ಥರದ್ದು ದಿನ ತಿಂತಾರೆ ಅವ್ರು. ಅವ್ರಿಗೇನು ರೀ ವಾರದಾಗ ಎರಡು ದಿನ ಹೋಗಿರ್ತಾರೆ ಅವ್ರು ಹೊರಗೆ, ಅವ್ರಿಗೆ ಅಪರೂಪ ಅಲ್ಲ ಅದು, ನಮಗೆ ಅಪರೂಪ.
ಹೋಟೆಲ್ ಅಂಗ್ರಾದ್ pure ವೆಜ್ ಬಾಳ್ವೆ ಸೋನಾ.
ಸೊ ಬರ್ರಿ ಸದ್ಯಕ್ಕೆ ವೆಜ್ biryani ದಾಲ್ ಕಿಚಡಿ ಈಗಿದ ಊಟ ಮಾಡ್ತೀವಿ ರೀ. ದಿನ ಚಪಾತಿ ಪಲ್ಯ ಬ್ಯಾಸ್ರ ಆಗೈತಿ. ಪಟಾಕಣಿದು ಅದ್ರಾಗ ತಂದಿರಿ. ನಮ್ಮ ದೀಪಾವಳಿದು ಇವು ಏನೇನು ಮಾಡಿ ನೋಡ್ರಿ. ಯಜಮಾನ್ರ ಅಂಗಡ್ಯಾಗ ಯಜಮಾನ್ರು ಕೆಲಸ ಮಾಡ್ತಾರಲ್ಲ, ಇವ್ರು ಕೂಡ ದೋಸ್ತರಿಗೆ ಎಲ್ಲರಿಗೆ ನಿಮ್ಗೆ ಎಷ್ಟು ಬೇಕು ಅಷ್ಟು ತಗೋರಿ.
ನೋಡು.
ಚಕ್ಲಿ ಚೋಡ ಶಂಕರ್ಪಾಳೆ ಆ ಬಾಕ್ಸ್ನೇ ಹಾಕೋರಿ.
ಬಾಕ್ಸ್ನಾಗ can box ಒಕ್ಕಟ್ಟದ ಅದನ್ನು.
ಬೇಕಾದ್ರೆ ತೊಗೊಂಬರ್ರಿ, ಒಲ್ಲೆ ಅಂದ್ರೆ ಬಿಡ್ರಿ.
ಇದು ಯಾರ್ದದ?
ರವೆ ಉಂಡೆ ಅದು ವೈನಿ ಅದು ಕೊಟ್ಟಿರು, ಮತ್ತು ಈಗಿರಲಿ ಒಂದು ನಾಲ್ಕು ಬೇಸನ್ ಉಂಡಿನೂ ತಗೋರಿ. ನಾನು ರವೆ ಉಂಡೆ ಕಟ್ಟಬೇಕ್ರಿ, ಆಮೇಲೆ ಕಟ್ಬೇಕಂತ ಬಿಟ್ಟೆ. ಈ ಸೀರೆ ಇದ್ರೊಳಗೆ ಹಬ್ಬಿನೊಳಗೆ ಆಗಿಲ್ಲ ನನಗೆ. ಶಂಕರ್ಪಾಳೆ ನಿನ್ನ ಮಗಗೆ ಸಾಲಂಗಿಲ್ಲ. ಹಾಂ ಹಾಂ ಏನ್ರಿ ಒಯ್ರಿ, ಅವನ್ನಾಕು ಅವನ್ನಾಕು
ತಿನ್ನಲ್ಲವ್ರು ಯಾರು?
ಹ್ಞೂ ಎರಡೆರಡು ಒಯ್ರಿ, ಅರ್ಧ ಅರ್ಧ ತಿನ್ರಿ ಮತ್ತೆ.
ಅವೇ ಅಲ್ಲಿ ಬಿದ್ದವು ರುಚಿ.
ಏನು ಕರಿ ಎಲ್ಲೆಲ್ಲೇ ಕೆಲಸ ಮಾಡೋರಿಗೆ ದೀಪಾವಳಿ ಬೋನಸ ಸ್ವೀಟ ಬಟ್ಟೆ ಎಲ್ಲ ಕೊಡ್ತಾರೆ ರೀ. ಇವ್ರು ದುಕಾನ್ದಾಗ ಕೊಡೋದೇ ಇಲ್ಲ. ಅದು ಈ ವರ್ಷ ಅರ್ಬಿ ಕೊಡ್ತಾರೆ, ಈ ವರ್ಷ ಅರ್ಬಿನೂ ಕೊಟ್ಟಿಲ್ಲ. ಒಂದು ಬಾಕ್ಸ್ ಸ್ವೀಟ್ರ ಕೊಟ್ಟರೆ ಎಷ್ಟು ಚಂದ ಆಕಿತ್ತು. ಚೋಡ ಹಾಕೋರಿ,
ಚೂಡ ಇಲ್ಲ.
ಅಲ್ಲಿ ಸಣ್ಣ ಬೇಗ ನೋಡ್ರಿ ತಳಗ.
ಎವಿಡೇವು.
ನಿಮಗೆ ಹೇಳೋಕೆ ನಾನು ಹಾಕಿದ್ದು ಚಲೋ ಇತ್ತಲ್ಲ. ನಾಷ್ಟ ಆಗೈತ್ರಿ ಅವ್ರದ್ದು, ನಾ ಇನ್ನೂ ಹಾಕೊಂಡು ಇನ್ನೊಂದು ದಿನ ನಾಷ್ಟ ಆಗಿಲ್ಲ. ಸೊ ಇಲ್ಲಿ ಚಹಾ ಕುದಿಯ ಕುದಿಯಕತ್ತೈತಿ, ನಾನು ಹಾಕೋತೀನಿ ಬಿಡು ಅಂತಂದ್ರು. ಭಾರಿ ಖುಷಿ ಅವ್ರಿಗೆ.
ಎರಡು ಕ್ಯಾರಿ ಬ್ಯಾಗ್.
ಅಲ್ಲಿ ಕೊಟ್ಟಿನಲ್ಲ ಇದ್ರ ಬೆಳಂದು.
ಹೋಗನ್ ಸಾಲ್ತಾವ.
ಅಯ್ಯ ತಗೋರಿ, ಏನು ಮಾಡಿದ್ದೆಲ್ಲ ವಯರ್ ಇದ್ರೆ ನೀವು. ಹ್ಞೂ ತಗೋರಿ, ಜರ ಜಾಡಸ್ರಿ. ಏನಾರ ಮಾಲ್ ತಂದುವೇ ಇರ್ತಾವ, ಮತ್ತು ನಮ್ಮ ಮನೆಗೆ ಅಂತ ಬರ್ತಾವೆ ಕ್ಯಾರಿ ಬ್ಯಾಗ್.
ಎಲ್ಲದಕ್ಕೂ ಹಿಂಗೆ ಕಾಳಜಿ ಮಾಡ್ಬೇಕಪ್ಪ. ಹರಿತೈತ್ರಿ ಅದು.
ಇಟ್ಟಿನ ನಾ ಬಿ.
ಆ
ಹ್ಞೂ, ಮತ್ತೆ ಹಿಡಿ, ಹಿಂಗೆ ಹಿಂಗೆ ಹಿಡಿ ಇದು. ಯಾ- ಅದು ಇಡು ಮೊಬೈಲ್ ತರ ದೋನ್ ಮಿನಿಟ್.
ಚಲ್ತೀರೇ ನೀವು? ಫ್ರೆಂಡ್ಸ ಬರ್ರಿ, ಇದು ಮತ್ತು ನೆಕ್ಸ್ಟ್ ಡೇ ಬೆಳಗ್ಗೆ ನೋಡ್ರಿ, ಮಾರ್ನಿಂಗ್ ಬ್ಲಾಗನ್ನು ಇದ್ರೊಳಗೆ ಕಂಟಿನ್ಯೂ ಮಾಡಾಕತ್ತೀನಿ. ಇದು ಎಲ್ಲರ ಮನೆ ವಿಂಡೋಗಳು ಫ್ರೆಂಡ್ಸ. ಇದು ಔಟ್ಲುಕ್ ನೋಡ್ರಿ. ಇದು ನೀವು ನೋಡಿದ್ರೆ ಪಟ್ಟನ ಅಲ್ಲಿ ಕಣ್ಣಂಗೆ ಕಾಣ್ತೈತಿ. ಆ್ಯಕ್ಚುಲಿ ಇದು ನೀರು ಈ ಥರ ಬಸ್ಸಿ ಇಟ್ಟದ ಅಂತ ಹೇಳ್ಬೋದು. ಇದು ಫಸ್ಟ್ ಫ್ಲೋರ್ದ್ರಿ. ಇದು ನಮ್ಮ ಪಾರು ಮಮ್ಮಿಯರ ಮನಿ ಅಂತಲೇ ಹೇಳ್ಬೋದು ನೋಡ್ರಿ ಫ್ರೆಂಡ್ಸ. ಸೊ ಏನು ಎಂತ ಎಲ್ಲನೂ ಕೂಡ ನಾನು ನಿಮ್ಗೆ ಡೀಟೇಲಾಗಿ ಶೇರ್ ಮಾಡ್ತೀನಿ. ಕೊನೆವರೆಗೂ ವಿಡಿಯೋ ನೋಡ್ರಿ, ನಿಮ್ಗೆ ಗೊತ್ತಾಗ್ತದ. ಏನಪ್ಪ ಅಂತಂದ್ರೆ ಆಮೇಲೆ ನಿಮ್ಮ ಅಭಿಪ್ರಾಯ ಏನು ಅನಿಸುತ್ತೋ ಅದನ್ನು ಕೂಡ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ತಿಳಿಸ್ರಿ. ನಿಮ್ಮ ಕಮೆಂಟ್ ಬಾಕ್ಸ್ ನಿಮ್ಮದೇ ಆಗಿರ್ತೈತಿ. ವಿಡಿಯೋನ ಎಲ್ಲರೂ ಕೂಡ ಸಾಕಷ್ಟು ಸಪೋರ್ಟ್ ಮಾಡಿ ನೋಡಾಕತ್ತೀರಿ. ಅಲ್ಲಿ ನೋಡ್ರಿ ನೀರು ಬೀಳಾಕತ್ತಾವ. ಇದು ಫಸ್ಟ್ ಫ್ಲೋರ್ ಗ್ಯಾಲರಿ ಒಳಗೆ ನೀರು ಬೀಳಾಕತ್ತಾವ. ಡೀಟೇಲ್ ಆಗಿ ನಾನು ನಿಮ್ಗೆ ವಿಡಿಯೋದಾಗ ಶೇರ್ ಮಾಡ್ತೀನಿ, ಕೊನೆವರೆಗೂ ನೋಡ್ರಿ, ನಿಮ್ಗೆ ಗೊತ್ತಾಗುತ್ತಂತ ಮತ್ತೊಂದು ಸರಿ ನಾನಂತೂ ಹೇಳ್ತೀನಿ ನೋಡ್ರಿ. ನೀರಂತೂ ಒಂದು ಸೌನ ಸೋರಕತ್ ಬಿಟ್ಟವ. ಮೊದಲೇ ನಿಮ್ಗೆ ಗೊತ್ತೈತಿ ಇಲ್ಲಿ ಈಗ ನೀರಿನ ಪ್ರಾಬ್ಲಮ್ ಶುರು ಆಗೈತೆ ಅಂತೇಳಿ. ನೋಡ್ರಿ ಮಳೆ ಬಂದ್ಮ್ಯಾಗ ಯಾವ ಥರ ನೀರು ನಿಂತು ಸೋರ್ತಾವ ಆ ಥರ ನೀರು ಸೋರಕತ್ ಬಿಟ್ಟದ. ಇಲ್ಲಿ ನೋಡ್ರಿ ಪಾಪ ನಮ್ಮ ಐದ್ನ ಅಲ್ಲಿ ಅದು ಕಾಕ್ ಇರ್ತೈತೆ ನೋಡ್ರಿ ನೀರಿಂದ, ಅದು ಬಂದ್ ಮಾಡಿದ್ರೆ ಆಯಿತು, ನೀರು ವೇಸ್ಟು ಆಗಿ ಹೊಂಟವ, ಮೊದ್ಲ ನೀರಿಂದ ಐರನ್ ನಡ್ದೈತೆ ಅಂತೇಳಿ. ಸೊ ಪರ್ಸ್ನಲ್ ಒಂದೇ ಫ್ಲ್ಯಾಟಿಂದ ಏನಿರ್ತಲ್ರಿ ಅದನ್ನು ಕೂಡ ಟ್ರೈ ಮಾಡಿದರು ಜೊತೆಗೆ. ಸೊ ಅದನ್ನು ಕೂಡ ಆಗಲಿಲ್ಲ ಕೆಲಸ.
ಕಿಲ್ಲಿ ಹೊಡೆದಿದ್ದು ಸಸಿ ಸಬೂತಳ ಹಿಂಗೆ ಹಿಡೋ ಮಾಡ.
ಮಾಡಮಿ ಪ್ರೂಫ.
ಓ ನಿಮ್ಮ ಬರ್ತದ.
उडून पडताय ते.
ಕುಡ್ದ್ರ ಕಡಿ ಮಾಡೋಸ ಬಾಬಾ.
ಕೈ ಕೈ ಹುಷಾರ್ರಿ.
ಕೈ ಮ್ಯಾಗ ಜಜ್ಜ ತಾಕಿನ.
ಹಾ
वर्ष लागताय.
ನೀರಾಗ್ಯಾವ್ರಿ, ಮನಿಯೆಲ್ಲ ನೀರಾಗ್ಯಾವ.
लिफ्टನಾಗ ಬಂದಾವ ನೀರ, ಲಿಫ್ಟ್ನಾಗ ಲಿಫ್ಟ್ನಾಗ ಬಂದಾವ ನೀರ.
ಇಂಥದ್ವಿ ಬೇಕಲ್ಲ ಒಂದು ಹೊಸ ಕಂಟೆಂಟ್. ಬರೇ ಅದೇ ಅದೇ ಹಾಕಿರಿ ಯಾರು ನೋಡ್ತಾರ.
दीपाला सांगते थांबा आता मी.
मी पण आवडते.
चांगलं पारा तुझं नाव घेऊन फोड.
परवा पंडितप्ಪ बसले होते, आज इजकप्ಪ बसले.
हा.
ಆಮೇಲೆ ನಮ್ಮ ಮಾಮಾರು ಬಂದರು ನೋಡ್ರಿ ಫ್ರೆಂಡ್ಸ. ಈ ಮನಿನ ಬೀಗ ಹೊಡಿಲಾರ್ದೆ ಸೆಕೆಂಡ್ ಆಪ್ಷನ್ ಇರಲಿಲ್ಲ. ನಮ್ಮ ಪಾರಮತ್ತಿಯರ್ದು ಮನೆ ಇದು. ಅವ್ರಿಗೆ ಫೋನ್ ಮಾಡಿ ಆಗಿರುವಂಥ ಎಲ್ಲ ರಾಧಾ ಅಂತಾನ ಫೋನ್ ಮಾಡಿ ತಿಳಿಸಿತು. ಹಾ, ಇಲ್ಲ ಏನಾರ ನೀನ್ ಹಾರಿದ ಒಂದ್ ಜಡಿತಾ.
बाकलू ओढते मामा.
ಇಲ್ದೆ ಕೆಲ್ಸ ಆಗಲ್ಲ ಯಾವಾಗ.
माझं गुंडगाल पडून दे आता. गुंडगाल फोडला.
आता फोड डायरेक्ट मारे, डायरेक्ट मारे.
ನೋಡಿ, ಒಡಿಕ್ ಹೋಗಿ ಗಂಡಗಾಲ್.
हा, तोडच आहे,
ओ बाबा, त्यांच्याकडनं घ्या निम त्याला नाही गुडघाले वाढतात ना.
अरे पारो.
ಫ್ರೆಂಡ್ಸ, ನೋಡ್ತಾ ಇರ್ಬೇಕಾದ್ರೆ ನಿಮ್ಗೆ ಕಾಮಿಡಿನೋ ಅಂತ ಅನಿಸ್ತಿರ್ಬೋದು. ನಮಗೂ ಆ ಟೈಮ್ದಾಗ ಹಾಗೆ ಆಯಿತು. ಬಟ್ ಅದು ಸೀರಿಯಸ್ ಆಗುವಂಥ ವಿಷಯ ಐತೆ ನೋಡಿರಿ. ನಮ್ಮ ಪಾರು ಮಮ್ಮಿಯರು ಊರಿಗೆ ಹೋಗಿದ್ರು. ಅಂದ್ರೆ ಈ ವಿಡಿಯೋ ಮಾಡೋಕ್ಕಿಂತ ಹಿಂದಿನ ದಿನ ಅವ್ರ ಪಾಪ ಊರಿಗೆ ಹೋಗಿದ್ರು. ನೀರಿನ ಪ್ರಾಬ್ಲಮ್ ಮೊದ್ಲ ನಡೆದೈತಿ. ಸೊ ಮಕ್ಳು ಇರೋ ಮನೆಯೊಳಗೆ ಸ್ವಲ್ಪ ಹೆಚ್ಚು ಕಮ್ಮಿ ಇದು ಮಾತಿರ್ತದೆ. ಅವರು ಊರಿಗೆ ಹೋಗುವಾಗ ಸ್ವಲ್ಪ ಚೆಕ್ ಮಾಡಿರಲಿಲ್ಲ ಫ್ರೆಂಡ್ಸ್. ಎಲ್ಲ ನಳಗಳು ಹೋಗ್ಯಾವಲ್ಲ, ನೀರು ಹೋಗ್ಯಾವು, ಅದು ಕನ್ಫ್ಯೂಸ್ ಆಗಿಬಿಡ್ತೈತಿ ಫ್ರೆಂಡ್ಸ. ಚಾಲು ಯಾ ಕಡೆ ಬಂದ್ ಯಾ ಕಡೆ ಅಂತೇಳಿ ಅಷ್ಟು ತರಕ್ ಇರಂಗಿಲ್ಲಲ್ಲ. ಸೊ ಹಂಗಾಗಿ ಅದೇನು ಮಾಡ್ಯಾರ, ಸಿಂಕಿನೊಳಗೆ ನಳ ಚಾಲು ಮಾಡಿಟ್ಟಾರ ಫ್ರೆಂಡ್ಸ ನಮ್ಮ ಪಾರಮ್ಮವ್ರ ಮನ್ಯಾಗ. ಅದಾದ್ಮ್ಯಾಗೆ ಅವ್ರ ಪಾಪ ಊರಿಗೆ ಹೋಗಿಬಿಟ್ಟಾರ. ಅದು ಮುಂದಿಂದ ಏನಾಯಿತು ಹಿಸ್ಟ್ರಿ ಎಲ್ಲ ನೋಡೋಣ ಬರ್ರಿ. ಫೋನ್ ಮಾಡಿದ್ವಿ. ಸೊ ಮನಿಯೊಳಗೆ ನೀರೆಲ್ಲ ತುಂಬ್ಯಾವ ನೋಡ್ರಿ. ಈ ಥರ ಎಲ್ಲ ಹಾಲ್ದಾಗಿಂದ ನೋಡ್ರಿ ಫ್ರೆಂಡ್ಸ. ಇದು ಸಿಂಕ್ನ್ಯಾಗ ಅವರು ಬಾಂಡೆ ತಿಕ್ಕಿದಾದ್ಮ್ಯಾಗ ಒಂದು ತಾಟನ ಇಟ್ಬಿಟ್ಟಾರ. ಅದು ತಾಟ ನೀರು ಬಂದಾದ್ಮ್ಯಾಗ ಅದು ಕೆಳಗಡೆ ಹೋಗೋಕೆ ಆಸ್ಪದ ಆಗಿಲ್ಲ ರೀ. ನೀರು ಸಿಂಕಿನ ಒಳಗೆ ಹೋಗಿಲ್ಲ ಅವು ಎಲ್ಲ ತಾಟಿನ ಮತ್ತದು ಒಂಥರ ಏರ್ ಹಿಡ್ದಂಗೆ ಆಗಿಬಿಟ್ಟೈತ್ರಿ. ಹಾಗಾಗಿ ಸಿಂಕ್ ತುಂಬಿ ಗ್ಯಾಸ್ ಕಟ್ಟಿಗೆಲ್ಲ ಸೋರಿ, ಗ್ಯಾಸ್ ಕಟ್ಟಿಯಿಂದ ಕಿಚನ್ದಾಗ, ಕಿಚನಿಂದ ಬೆಡ್ರೂಮ, ಹಾಲ, ಇನ್ನೊಂದು ಬೆಡ್ರೂಮ, ಗ್ಯಾಲ್ರಿ, ಈ ಥರ ಎಲ್ಲ ನೀರು ತುಂಬ್ಕೊಂಬಿಟ್ಟವು. ನೀವು ನೋಡ್ತಿರ್ಬೋದು, ಮನೆಯೆಲ್ಲ ನೀರು ನೀರು ಆಗಿಬಿಟ್ಟವ. ಪಾಪ ಅವ್ರು ಹೋಗಾಗ ಚೆಕ್ ಮಾಡಿ ಹೋಗಿದ್ರೆ ಅವ್ರಿಗೂ ಈ ತೊಂದರೆ ಹಾಕಿದ್ದಿಲ್ಲ ನೋಡಿರಿ. ಇದು ಗುಂಡುನು ಕೂಡ ಚಾವಿ ಹೊಡಿಬೇಕಂದ್ರೆ ಗುಂಡುನು ಎಲ್ಲ ಹೊಡೀತು ನೋಡಿರಿ ಫ್ರೆಂಡ್ಸ್. ಅದನ್ನು ಕೂಡ ಮನೆಯೆಲ್ಲ ನೀರ ನೀರ. ಸೊ ಹಾಗಾಗಿ ಒಂದು ಹೇಳ್ತೀನಂದ್ರೆ, ನಾವು ಎಲ್ಲಿಗಾರ ಹೋಗ್ಬೇಕಂದ್ರೆ ಒಂದೊಂದು ಟೈಮ್ದಾಗ ಡಬಲ್ ಸರಿ ಚೆಕ್ ಮಾಡಿದ್ದು ಏನು ಅಡ್ಡಿ ಇಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಗ್ಯಾಸ್ ಆಗಿರ್ಬೋದು, ನೀರಿಂದಾಗಿರ್ಬೋದು, ಈ ಥರ ಮನೆಗಳ್ದಾಗ ಪ್ರಾಬ್ಲಮ್ಗಳು ಭಾಳ ಬಂದು ಬಿಡ್ತಾವೆ ರೀ ಫ್ರೆಂಡ್ಸ. ಸೊ ಬಾತ್ರೂಮ್ದಾಗ ಕೆಳಗಡೆ ಏನು ಇದು ಆಗಿರಲಿಲ್ಲ ರೀ, ಅಂದ್ರೆ ಅದು ಓಪನ್ ಇರಲಿಲ್ಲ. ಮತ್ತು ಸಿಂಕ್ನ್ಯಾಗ ನೀರು ಚಾಲು ಇದ್ದವು ನೋಡಿರಿ. ಇಲ್ಲಿ ನೋಡ್ತಿರ್ಬೋದು ನೀವು, ಸಿಂಕಿನಾಗ ನೀರು ಚಾಲು ಇದ್ದವು. ಇವಾಗ ನೀರು ಹೋಗ್ಯಾವ, ಬಟ್ ಅದು ಕೂಡ ನಳ ಚಾಲು ಇತ್ತು. ಅದನ್ನು ಕೂಡ ನಾನು ಆಫ್ ಮಾಡಿದೆ ನೋಡಿರಿ. ಈ ಥರ ಎಲ್ಲ ಮನೆ ಎಲ್ಲ ನೀರು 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 ನೋಡಿರಿ. ನೀರು ಎಷ್ಟು ಪ್ರಮಾಣ ನಿಂತದ ಅಂತೇಳಿ ನಾನು ನಿಮ್ಗೆ ವಿಡಿಯೋದಾಗ ತೋರ್ಸಾಕತ್ತೀನಿ.
ಒಂದು ಕ್ಷಣ ಮೈ ಮರೆತ್ರೆ ಈ ಥರ ಎಲ್ಲ ಅನಾಹುತ ಆಗ್ಬಿಡ್ತಾರೆ. ಅವರು ಬಿಜಾಪುರಕ್ಕೆ ಹೋಗಿದ್ರು, ಮತ್ತು ಕೇಳಿದ್ವಿ, ಈ ಥರ ಎಲ್ಲ ಹೇಳಿದ್ವಿ. ಅಷ್ಟು ನಮ್ಮ ನಮ್ಮ ಮಂದಿನೇ ನಾವು ನಾವೇ ಇದ್ವಿ ನೋಡ್ರಿ. ಈ ಥರ ತಾಟ್ ಇಟ್ಟಾರ ಅವರು. ಅದೆಲ್ಲನೂ ಕೂಡ ನಾವು ಮತ್ತೆ ಅದಾದ್ಮ್ಯಾಗೆ ಬಂದು ತೆಗೆದ್ವಿ, ನೀರೆಲ್ಲ ಹೋದು, ಫುಲ್ ತುಂಬಿಟ್ಟಿತ್ರಿ ಅದು, ನೀರೆಲ್ಲ ಹೋದುವ. ಸೊ ಇದು ಕಾರಣ ಇದೆ ನೋಡ್ರಿ, ಈ ಥರ ತಾಟ್ ಇಟ್ಬಿಟ್ಟಾರಲ್ಲ, ಅದು ಏರಿ ಹಿಡ್ದು ಮ್ಯಾಗ ಅದು ಎಲ್ಲ ಬೇಸನ್ ತುಂಬಿ ಫುಲ್ ಎಲ್ಲ ಮನೆಯೆಲ್ಲ ಆಗಿರೋದು ಇದೇ ಕಾರಣ ನೋಡ್ರಿ. ಸಿಂಕಿನಂದು ನೀರು ಚಾಲು ಇರೋದ್ರಿಂದ ಈ ಥರ ಎಲ್ಲ ದೊಡ್ಡ ಅವಾಂತರ ಆಯಿತು. ಫ್ರಿಜ್ ಇರುತ್ತೆ ರೀ ಮನ್ಯಾಗ, ಲೈಟ್ ಕಲೆಕ್ಷನ್ಗಳು ಗೋಡೆಗೆ ಇರ್ತಾವೆ, ಗೋಡೆಗಳು ಅರ್ಥಿಂಗ್ ಆಗೋ ಚಾನ್ಸಸ್ ಇರ್ತಾವೆ. ಏನೇ ಆಗಲ್ಲಕ್ಕ ಇದರಿಂದ ಒಂದು ಮುಂದಿನವರಿಗೂ ಕೂಡ ಹುಷಾರಾಗೋದಕ್ಕೆ ಒಂದು ಚಾನ್ಸ್ ಆದಂಗೆ ಆಯಿತು. ಬಟ್ ನಮ್ಮದು ನಾವು ತಪ್ಪಾದ್ಮ್ಯಾಗ ತಿಳ್ಕೊಳೋದಕ್ಕಿಂತ ಇನ್ನೊಬ್ರದ್ದು ನೋಡಿನೂ ಕೂಡ ನಾವು ಮುಂದೆ ಆ ಥರ ತಪ್ಪಾಗದೇ ಇರೋ ಥರ ತಿಳ್ಕೊಳೋದು ಜಾಣ್ಮೆತನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಪಾಪ ಮನ್ಯಾಗೆಲ್ಲ ಆಲ್ಮೋಸ್ಟ್ ಆಲ್ ಒಂದು ಸ್ವಲ್ಪ ಸಾಮಾನುಗಳೆಲ್ಲ ಅವರು ಹಾಳಾಗಿಬಿಟ್ಟಿದ್ದವ್ರಿ, ಅವರು ಇರಲಿಲ್ಲ. ಮೊನ್ನೆನೇ ನಮ್ಮ ಮಾವಾರ್ದು ಇನ್ಸಿಡೆಂಟ್ ಆಯಿತು, ವಿಡಿಯೋದೊಳಗೆ ನೀವು ಕೂಡ ನೋಡಿದ್ರಿ. ಇನ್ನೂ ಅದೇ ಥರದ್ದು ಒಂದು ಶಾಕ್ದೊಳಗಿಂದ ಹೊರಗೆ ಬಂದಿಲ್ಲ. ಈ ಥರದ್ದೆಲ್ಲ ಆಗೋಣ ಪಾಪ ಅವರಿಗೂ ಮನಸ್ಸಿಗೆ ಬೇಜಾರನ್ನು ಕೂಡ ಆಗ್ತದೆ. ಯಾವಾಗೇ ಆಗಲ್ಲಕ್ಕ ನೆಕ್ಸ್ಟ್ ಟೈಮ್ ನಾವಾಗಲಿ ನೀವಾಗಲಿ ಯಾರೇ ಆಗಲ್ಲಕ್ಕ ಎಲ್ಲಿಗಾರ ಹೋಗತ್ನ್ಯಾಗ ಮಾಡತ್ನ್ಯಾಗ ಇನ್ನೊಂದು ಇದು ಇದನ್ನ ನೋಡಿ ಆದ್ರೂ ಕೂಡ ನೆಕ್ಸ್ಟ್ ನಮ್ಮದು ನಾವು ಕೂಡ ತಿಳ್ಕೊಂಡು ನಡಿಬೇಕನ್ನೋದು ಈ ವಿಡಿಯೋದಿಂದ ನಾನು ನಿಮ್ಗೆ ಒಂದು ಸಂದೇಶ ಕೊಡಾಕತ್ತೀನಿ ಅಂತಲೇ ಹೇಳ್ಬೋದು ನೋಡ್ರಿ. ಮನೆಯೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ಪಾಪ ಅವರಿಗೆ ಟೈರನ್ ಆಗಿರ್ಬೋದ. ಮೇನಾಗಿ ನೀರಿನ ಪ್ರಾಬ್ಲಮ ಎಲ್ಲರಿಗೆ ಬಂದೈತೆ ನೋಡ್ರಿ. ಸೊ ಹಾಗಾಗಿ ಈ ಥರದ ನೀರು ವೇಸ್ಟ್ ಆಗಿದ್ದು ನೋಡೋಕೆ ಹೋದ್ರೆ ಒಂಚೂರು ಬೇಜಾರ ಆಯಿತು. ಪಾರ ಮಮ್ಮಿಯವ್ರ ಪರ್ಮಿಷನ್ ತೊಗೊಂಡು ಈ ಥರ ಆಗೈತೆ ಅಂತ ಹೇಳಿದಾದ್ಮ್ಯಾಗ ಮತ್ತು ಅವರು ಇಲ್ಲ ಮತ್ತು ನೀರಿದೆಲ್ಲ ಐರನ್ ನಡ್ದೈತಿ, ಮತ್ತು ಬರತನ ಮತ್ತಿಟ್ಟು ಎಲ್ಲ ಇದಾಗುತ್ತೆ. ಮೇನಾಗಿ ಲಿಫ್ಟಿನ ಕೆಳಗಡೆ ಈ ಲಿಫ್ಟಿನಾಗೂ ನೀರು ಸೋರಕತ್ತಿದ್ರು ರೀ, ಗೋಡೆ ಒಳಗೆ ನೀರು ಲೀಕೇಜ್ ಆಗಿ ಅವ್ರ ಮನೆ ಬಾಜುಕೆ ಲಿಫ್ಟ್ ಅದಲ್ಲ, ಹಾಗಾಗಿ ಲಿಫ್ಟನ್ನು ಕೂಡ ನಾಳೆ ಅರ್ಥಿಂಗ್ ಆಯಿತು ಅಂದ್ರೆ ದೊಡ್ಡ ದೊಡ್ಡ ಅನಾಹುತಗಳು ಆಗೋದನ್ನು ತಪ್ಪಿಸ್ದಂಗೆ ಆಯ್ತು ನೋಡಿರಿ. ನಮ್ಮ ಪ್ರಶಾಂತ್ ಮಾಮ ಅವ್ರು ಬಂದ್ರೆ, ದೀಪಕ್ ಅವ್ರ ಹಸ್ಬೆಂಡ, ಮತ್ತು ಚಾವಿ ಹೊಡೆದು ಮತ್ತೆಲ್ಲ ಅದನ್ನೆಲ್ಲ ನಳಗಳೆಲ್ಲ ಬಂದ್ ಮಾಡಿದ್ವಿ. ನೀರು ಆಮೇಲೆ ಹಳು ಹಳು ಹೋದು ರೀ. ಅವರು ಬಂದಾದ್ಮ್ಯಾಗೆಲ್ಲ ಕ್ಲೀನ್ ಅದೆಲ್ಲನೂ ಕೂಡ ಮಾಡಿಕೊಂಡ್ರು. ಸೊ ಏನೇ ಆಗಲ್ಲಕ್ಕ ಗ್ಯಾಸ್ ಆಗಲಿ ಈ ಥರದ್ದೆಲ್ಲ ಆಗಲ್ಲಕ್ಕ ಹೊರಗಡೆ ಹೋಗಾಗ ಒಂದು ಸರಿ ಚೆಕ್ ಮಾಡೋಗಿದ್ದು ಭಾಳ ಬೆಸ್ಟ್ ಅಂತ ಈ ವಿಡಿಯೋದ ಮುಖಾಂತರ ನಾನು ಕೂಡ ಹೇಳ್ತೀನಿ. ಚಾವಿ ಹೊಡೆಯೋದು ಪರಿಸ್ಥಿತಿ ಬಂತು, ಹಾಗಾಗಿ ಆ ಥರ ಅವ್ರ ಪರ್ಮಿಷನ್ ತೊಗೊಂಡು ಮಾಡಿದ್ವಿ.
दात बी दुसऱ्याकडनं आलं का ते पहिल्याकडनं आणलं?
त्याच हॉटेलमधलं आणलो, फक्त वेगवेगळं हॉटेल आहेत ते.
तृप्तीमधला आणतो तो ना.
तृप्तीमधलं आणत होतो, पण तृप्ती इथं अंगराजमधलं आणलो, त्यांचंच भारी असतं.
मग बघते मोठ्यांना एवढं काय म्हणून. हो, पहिला अंग्राजवाले हे हा अंग्राजवाले हे बाउल असते बघा, आता व्हाईट द्यायला पहिला ब्लॅक देत.
ಹಾಯ್ ಸ್ನೇಹಿತರೆ, ನಮ್ಮ ಮನೆಗೆ ದಿಢೀರ್ ಅಂತೇಳಿ ಗೆಸ್ಟ್ ಬಂದಾರ. ಯಾರು ಗೆಸ್ಟ್ ಅಂತೇಳಿ ನಿಮ್ಮ ಜೊತೆ ಈಗ ಶೇರ್ ಮಾಡ್ಕೊತೀನಿ ನೋಡ್ರಿ. ನಾದ್ನಿ ಬಂದಾರ, ತಮ್ಮ ಬಂದ ನೋಡ್ರಿ ಗಿರಿ ಅಂತೇಳಿ. ಮಂಗಲನ್ ಟೀಕಾ ನೋಡ್ರಿ,
ಹಲ್ಲಿಲ್ಲ ಏನಿಲ್ಲ.
ಸಾವ್ಕಾಸ್ ಕುಡ್ರಿ.
Vlog ಮಾಡಮಂತ್ರಿ ಗಿರೀಶ, ಹೌದಿಲ್ಲಪ್ಪಿ? ಈಗ ಹಳೆಯ ವಾಡೆ ಇದ್ದ ನೀ ಇದ್ದಲ್ಲ, ಆ ಎಳೆ ಹೆಂಗೆ ಕಾಣಿಸ್ತೀನಿ ನೋಡಿ. ಪಾಪ ಕಂಫರ್ಟಬಲ್ ಅನ್ಸಲ್ರಿ ನಮ್ಮ ತಮ್ಮಗ. ಸೊ ಇರ್ಲಿ, ಸೊಕಸ್ ಕುಡ್ರಿ ಚಾ. ಏನರ ತಿನ್ರಿ ಉಂಡ್ರ ಅಂದ್ರೆ ಏನೂ ಒಲ್ಲೆ ಅಂತಾರೆ ಫ್ರೆಂಡ್ಸ. ದೀಪಾವಳಿ ಹಬ್ಬಗಂತ ಬಂದಾರ. ಫರಾಳ ಹಾಕಿ ನೋಡ್ರಿ, ಉಂಡಿ ಚಕ್ಲಿ ಹಾಕಿನಿ.
तू घातली.
ಹಾಂ, ಅದ್ರೊಳಗೆ ಸ್ವಲ್ಪ ಭಾಳ ಏನಿಲ್ರಿ, ಸೊ ಸ್ವಲ್ಪ ಹಾಕಿ ನೋಡ್ರಿ ಫ್ರೆಂಡ್ಸ್. ಒಂದು ಕ್ಯಾರಿ ಬ್ಯಾಗ್ದಾಗ ಹಾಕೊಟ್ಬಿಡು ಮಮ್ಮನ್ನ. ಈಗ ರಿಪೋರ್ಟ್ ತೊಗೊಂಡು ಬರ್ತೀಯಲ್ಲಪ್ಪ ನೀವು? ಹಳೆ ಆಸ್ತಾನೆ ಇಲ್ಲ ಇವ್ರು ಇಲ್ಲಿ ಹಂಗೆ ಹೋಗ್ತೀರ ಆ ಕಡೆ?
ಈಗ ಹೋಗ್ತೇನೆ, ಕತ್ಲೆ ಐತ ಮತ್ತ ಕಡೆ.
ಹಾಂ, ಮತ್ತೆ ಹೆಂಗೆ ಗಾಡಿ ಮ್ಯಾಗ ಹೋಗೋರೇನು ಬೈಕ್ ಮ್ಯಾಗ ಇದು ಬಸ್ಸಿಗೆ?
ಗಾಡಿ ತೊಗೊಂಡ್ ಬಂದಿದ್ದೇವೆ.
ಗಾಡಿ ಮ್ಯಾಗ ಅಪ್ಪಿ ಇವ್ರಿಗೆ ಇದಾಗುತ್ತಂತಾರಲ್ಲ, ವೈನ್ ಆಗಲ್ಲ ಅಂತಾರ.
ನಾ ಬಸ್ ಮಕ್ಳು ಬರ್ತೀವಿ.
ಹಾಂ, ಸಂಜೆ ಮಾಡಿ ಭಾಳ ಇದಾಗುತ್ತಪ್ಪ. ಕೈ ಕಾಲು ಬ್ಯಾನ್ ಆಗ್ಯಾವ ನಮ್ಮ ಅಂಟಿಗೆ ರೀ. ಹಾಸ್ಪಿಟಲಿಗೆ ತೋರ್ಸಕ್ಕೆ ಬಂದಾರ ಪಾಪ. ಯಾಕಪ್ಪ ಹಂಗ್ಯಾಕ ಹುಚ್ಚ ಮಾಮ ಅತ್ತೆಲ್ಲ ದಮ್ ತೊಗೊಂಡು ಬಂದು ದೂದ್ ದಮ್.
ಸರಿ.
ಚಹಾ ಮಾಡಿದ್ರಿ, ಈಗ ಚಹಾ ಕುಡ್ದಾರ. ಸೊ ನಾನು ಕೂಡ ಇವಾಗ ಚಹಾ ಕುಡಿತೀನಿ ಮಸ್ತಾಗಿ. ಅತ್ತಿ ಸಸಿ ನೋಡ್ರಿ
ಎಲ್ಲ ಕೆಲಸ ಮಾಡ್ತಾವ.
ಎಲ್ಲ ಮಾಡ್ತಾ ಕರ್ಕೊಂಡು ಹೋಗ್ಬಿಡ್ರಿ, ನಿಮ್ಗೆ ಹೈರಾಣ ತಪ್ತದ.
ಆರೋಗ್ಯ ಕೆಲಸ.
ನೀವು ಒಯ್ದು ರೂಢಿ ಹಾಕೋರಿ, ಬರ್ತಾಳೆ ನನ್ನ ಮಗಳು. ನೀವು ರೂಢಿನೇ ಹಾಕಿಲ್ಲ, ನನ್ನ ಮಗಳು ಬಾ ಅಂದ್ರೆ ಹೆಂಗೆ ಬರ್ಬೇಕು? ಮತ್ತೆ ಬರಲ್ಲತ್ತೀರಿ. ನಡ್ರಿ ಬರ್ರಿ ವಾ. ಸೊ ಈ ಬ್ಲಾಗ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಸೀರೆಗಳು ಯಾರಿಗಾದರೂ ಬೇಕಿತ್ತಪ್ಪ ಅಂದ್ರೆ ಖಂಡಿತವಾಗಲೂ ಕೂಡ ಕಮೆಂಟ್ ಮಾಡಿ ತಿಳಿಸ್ರಿ. ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿರಿ. ಅಗದಿ ಸ್ವಸ್ಥ ರೇಟ್ನ್ಯಾಗ ಸೀರೆಗಳನ್ನ ಕೊಡಕತ್ತೀನಿ, ಯಾರು ಕೂಡ ಮಿಸ್ ಮಾಡ್ಕೊಳೋದಕ್ಕೆ ಹೋಗಕ್ಕೆ ಹೋಗಬೇಡ್ರಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗೋಣ. ಎಲ್ರಿಗೂ bye, thank you so much, bye.